We create performers ಅನ್ನೋ ಹಿನ್ನೆಲೆಯಲ್ಲಿ ಕಲಾ ಸೌರಭ ದ್ರೋಣಾರ್ಜುನ ಲೀಗ್ ಅಂತ ಲೀಗ್ ಮ್ಯಾಚಸ್ನ I P L ಮಾದರಿಯಲ್ಲಿ ನಡೆಸ್ತಾ ಇದೆ. ಈ ವರ್ಷ ಹತ್ತು ಟೀಮ್ಗಳಿಂದ ಒಂದೊಂದು ಟೀಮಲ್ಲಿ ಹತ್ತತ್ತು ಜನ, ಎರಡು ಗ್ರೂಪ್ ಅಂತ ಮಾಡಿದ್ವಿ. ಕಳೆದ ನವೆಂಬರ್ ಮೂರನೇ ತಾರೀಕಿಂದ ಶುರುವಾಗಿ ಮುಗಿದಿದೆ. ಈಗ ನಾವು ಇದನ್ನು ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ಮಾಡಬೇಕು ಅನ್ನೋಂಥದ್ದು ನಾವ್ಯಾವಾಗಲೂ ಸೆಮಿಫೈನಲ್ ಮತ್ತು ಫೈನಲ್ನ ಇಟ್ಕೊಂಡಿರ್ತೀವಿ ಪ್ರತಿ ವರ್ಷ ಕೂಡ. ಈಗ ಇಂಟರ್ನಲ್ ಅಲ್ಲಿ ಈ ಮ್ಯಾಚ್ ಎಲ್ಲ ಆಗಿದೆ. ಈಗ ಎರಡು ನಾಲ್ಕು ಟೀಮ್ಗಳು ಸೆಮಿಫೈನಲ್ಗೆ ಸೆಲೆಕ್ಟ್ ಆಗಿದೆ. ಆ, ಡಿಸೆಂಬರ್ ಹದಿನೈದನೇ ತಾರೀಕು ಚೌಡಯ್ಯದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಅದರ ಸಂಜೆ ಎಂಟು ಗಂಟೆ ತನಕ ಈ ಒಂದು ಸಂಭ್ರಮ ನಡೀತಾ ಇದೆ. ಬೆಳಗ್ಗೆ ಸೆಮಿಫೈನಲ್ ಒಂದು ಹತ್ತು ಗಂಟೆಗೆ ಒಂದ್ಸಲ, ಹನ್ನೆರಡು ಗಂಟೆಗೆ ಒಂದಿದೆ, ಸಾಯಂಕಾಲ ಐದು ಗಂಟೆಗೆ ಫೈನಲ್ಸ್ ಇದೆ. ಇದ್ರ ಮಧ್ಯೆ ಬೇರೆ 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 ಸಂಗೀತ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಫಿಲ್ಲರ್ ಆಗಿ ಯೂಸ್ ಮಾಡ್ತಾ ಇದೀವಿ. ದಯವಿಟ್ಟು ಪ್ರತಿಯೊಬ್ಬ ಸಾರ್ವಜನಿಕರು, ಪ್ರತಿಯೊಬ್ಬ ಪತ್ರಿಕಾ ಬಂಧುಗಳು, ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಮಾಡಬೇಕು. ಸಂಗೀತದ ವಲಯದಲ್ಲಿ ನಡೀತಿರ್ತಕ್ಕಂಥ ಇದು ಮೊದಲ ಆ, ಇದರ ಒಂದು ವಿಶೇಷ ಪ್ರಯತ್ನಕ್ಕೆ ತಮ್ಮೆಲ್ಲ ಸಹಕಾರ ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you, thank you.
காணாதிருக்கும் நொடி நேரம் வருடம் என மாறும்.
நீங்காத ரீங்காரம் நான் தானே, சங்கீதம் உண்டாகும் நீ பேசில் பேசுந்தான். வலையோசை கல கல கலவென கவிதைகள் படிக்குது, குழு குழு தென்ற காற்று வீசுது.
இந்த நேரம் சிலு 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 என சிறுவரு படபட துடிக்குது, எங்கும் தேகம் கூசுது.
Thank you.
Thank.
ವೇದಾಭಿಮಾನಿ ಸಾರಸ.
ಶ್ರೀ ಪರಮ ಪುರುಷ ಪರ ಪರ ಪರಮಾತ್ಮ ಪರಮಾಣು ರೂಪ ಶ್ರೀ ತಿರುವೆಂಕಟಗಿರಿ ದೇವಾ ಶರಣು. ಪರಮಾತ್ಮ ಪರಮಾಣು ರೂಪ ಶ್ರೀ ತಿರುವೆಂಕಟಗಿರಿ ದೇವಾ.
ಈ ಜಗದೊಳಗಿಂತ ಪ್ರಭುವ ಕಾಣೆನೋ.
ಪ್ರಾಣಾಲಿಯ ಜ್ಯೋತಿ.
ಅದಿಯ
ಯಾಕೆ?
ಪರಮೇಶ್ವರ.
ಜೋರಾಗಿ ಮಾತಾಡು.
ನಿವೇದಿತಾ ದತ್ತಾತ್ರಿ, ಕಲಾ ಸೌರಭದ ವೈಸ್ ಚೇರ್ಮನ್ ಆಗಿದ್ದೇನೆ ನಾನು, ಮತ್ತು ಆರ್ಟ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ಆಗಿದ್ದೇನೆ. ಸೊ ಇವತ್ತು ಪ್ರತಿ ವರ್ಷದಂತೆ ನಾವು ಇಲ್ಲಿ ಕೆ ಎಸ್ ಡಿ ಎಲ್ ಅಂತ ಮಾಡ್ತೇವೆ, ಕಲಾ ಸೌರಭ ದ್ರೋಣಾರ್ಜುನ ಲೀಗ್. ಅಲ್ಲಿ ಆ, ಸಂಗೀತದ ವಿದ್ಯಾರ್ಥಿಗಳಿಗೆ ಇಂಟರ್ ಕಾಂಪಿಟಿಷನ್ಸ್ ಎಲ್ಲ ನಡೆಸ್ತೇವೆ. ಇವತ್ತು ಸೆಮಿಫೈನಲ್, ಫೈನಲ್ಸ್ ಇದೆ. ಅದರ ಪ್ರಯುಕ್ತನೇ ನಮ್ಮ ಆರ್ಟ್ ಡಿಪಾರ್ಟ್ಮೆಂಟಿಂದ ಸುಮಾರು ಮೂವತ್ತು ಸ್ಟೂಡೆಂಟ್ಸನ್ನು ಚಿತ್ರಕಲೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಅವರಿಗೇನೆ ಬೆಳಗ್ಗೆಯಿಂದ ವರ್ಕ್ಶಾಪ್ ನಡೀತು. ಆ, ಬೆಳಗ್ಗೆ ಸೆಷನಲ್ಲಿ portrait sketching, basics of portrait sketching, Sanjay Chapolkar ಅಂತ ನನ್ನ ಗುರುಗಳು, ಅವರು ಅದನ್ನು ನಡೆಸ್ಕೊಟ್ರು. ಇವಾಗ ಶ್ರೀಮತಿ ಕಲ್ಪನಾ ಅವರು, ಅವರು ಹಾಬಿ ಆರ್ಟಿಸ್ಟ್, ಅವರು ಒನ್ ಸ್ಟ್ರೋಕ್ ಪೇಂಟಿಂಗನ್ನು ಅವರಿಗೆ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ಮತ್ತು ಇವತ್ತು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಮಕ್ಕಳಲ್ಲಿ ಪಬ್ಲಿಕ್ ಒಪಿನಿಯನ್ ತಗೊಂಡು ನಾವು ಅವರಿಗೆ ಬೆಸ್ಟ್ ಅವಾರ್ಡ್ಸನ್ನು ಕೊಡೋದನ್ನು ನಾವು ಯೋಚನೆ ಮಾಡಿದ್ದೀವಿ. ಜೂನಿಯರ್ ಕ್ಯಾಟಗರಿ ಮತ್ತು ಸೀನಿಯರ್ ಕ್ಯಾಟಗರಿಯಲ್ಲಿ ತ್ರೀ ತ್ರೀ ಬೆಸ್ಟ್ ಅವಾರ್ಡ್ಸನ್ನು. ಸೊ ಇದೇ ವರ್ಷ ಇದೇ ಥರ ನಾವು ಪ್ರತಿ ವರ್ಷ ಮುಂದುವರಿಸ್ಕೊಂಡು ಹೋಗ್ತೀವಿ. ಮೂವತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಆರ್ಟ್ ಇದರಲ್ಲಿ, ಆರ್ಟಲ್ಲಿ. ಆಮೇಲೆ ಮ್ಯೂಸಿಕಲ್ಲಿ ಸುಮಾರು ನೂರ ಇಪ್ಪತ್ತಕ್ಕೂ ಜಾಸ್ತಿ ಇದ್ದಾರೆ. ಸೊ ಎರಡೂ ಸೇರಿ ಒನ್ ಒನ್ ಫಿಫ್ಟಿ ಸ್ಟೂಡೆಂಟ್ಸ್ ಇದ್ದಾರೆ.
ಲಂಕೇಶ್ವರ ಭಯ ಸಹಜ ಜಾನ ಯುಗ ಸಹಸ್ರ ಯೋಜನ ಪರಬಾನು ಲೀಯೋ ತಾಹಿ ಮಧುರ ಬಲ ಜಾನು ಪ್ರಭು ಮುದ್ರಿಕಾ ಮೇರೆ ಮುಖ ಮಾಹಿ ಜಲ ಅನುಗ್ರಹ सब पीर ಜಯತ ನಿರಂತರ ಹನುಮತ ವೀರ ಸಂಕಟ ತೇ ಹನುಮಾನ छुड़ावे मन क्रम वचन ध्यान जो लावे तब पर राम तपस्वी ತಿನಕೆ ಕಾಜ ಸಕಲ ತುಮ ಸಾಜ ಔರ ಮನೋರಥ ಜೋ ಕೊಯಿ ರಾಮ दुलारे ಅಷ್ಟ ಸಿದ್ಧಿ ನವನಿಧಿಗೆ ದಾದ ಅಸವರ. ಕಾರ್ಯಕ್ರಮ ಮುಗೀತು. ಈಗ ಫೈನಲ್ಗೆ ಬರಬೇಕು. ವಾಚಸ್ಮತಿ ಮತ್ತು ತೋಡಿ ಎರಡು ಟೀಮ್ಗಳು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಇದಕ್ಕೆ ಮುಂಚೆ.